ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪಾ ಅಂದ್ರೆ, ಸೊ ಬಿಗ್ ಬಾಸ್ ಬಗ್ಗೆ ಲೈವ್ ಅಪ್ಡೇಟ್ ತಿಳಿಸ್ಕೊಡ್ತಾ ಇದೀನಿ. ಹಾಗೂ ಈ ವಾರ ಯಾರು ಹೊರಗಡೆ ಹೋಗ್ಬೋದು, ಹಾಗೂ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ, ಆದ್ರೂ ಈ ವಾರ ಮೊದಲನೇ ಸೇವ್ ಎರಡನೇ ಸೇವ್ ಯಾರಾಗೋದು ಅದ್ರ ಬಗ್ಗೆ ಪೂರ್ತಿ ವಿವರಣೆ ತಿಳಿಸ್ಕೊಡ್ತೀನಿ. ಹಾಗೂ ಕಿಚ್ಚ ಅವರು ಯಾರಿಗೆಲ್ಲ ಕ್ಲಾಸ್ ತಗೊಂಡ್ರು, ಯಾವ್ದೆಲ್ಲ ಒಂದು ಹೊಸ ಪ್ರೋಮೋ ಇದೆ, ಅದ್ರ ಬಗ್ಗೆ ಎಲ್ಲ ಪೂರ್ತಿ ವಿವರಣೆ ಇಡೋದು ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ನೋಟಿಫಿಕೇಶನ್ನ ಆನ್ ಮಾಡ್ಕೊಂಡ್ರೆ ಬೆಲ್ ಬಟನ್ನ ಆನ್ ಅಮ್ಕೇರಿ ವೀಕ್ಷಕರೇ. ಸೊ ನೆಕ್ಸ್ಟ್ ಲೈಕ್ ವಿಷಯಕ್ಕೆ ಬಂದರೆ, ಸೊ ಈ ವಾರದ ಮೊದಲನೇ ಸೇವ್ ಸೊ ಯಾರು ಆಗ್ತಾರೆ ನಿಮ್ಮ ಪ್ರಕಾರ ಒಂದು ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ, ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿದ್ರಾ? ಸೊ ನೆಕ್ಸ್ಟ್ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸೊ ಯಾರಪ್ಪ ಅದು ಅಂದರೆ ಅದು ರಾಘವೇಂದ್ರ ಅವರು. ಸೊ ಈ ವಾರದ ಮೊದಲನೇ ಸೇವ್ ಅವರೇ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಎರಡನೇ ಸೇವ್ ಯಾರಪ್ಪ ಆಗಿರೋದು ಅಂದರೆ ಅದು ನನ್ನದರ್ದೇನ್ ಯಾರು ಅಂತ ಕಮೆಂಟ್ ಮಾಡಿ. ಸೊ ಅದು ಅಶ್ವಿನಿ ಅವರು ವೀಕ್ಷಕರೇ. ಅಶ್ವಿನಿ ಅವರು ಎರಡನೇ ಸೇವ್ ಆಗಿದ್ದಾರೆ. ಸೊ ಹಾಗೂ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಹಾಗೂ ಅವರು ಡಿಸರ್ವಿಂಗ ಅದ್ರ ಬಗ್ಗೆ ಪೂರ್ತಿ ವಿವರಣೆ ನಿಮಗೆ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಸಹ ಈ ಅಪ್ಡೇಟು ತಿಳ್ಕೊಳ್ಳಿ ವೀಕ್ಷಕರೇ. ಸೊ ಇನ್ನು ನೆಕ್ಸ್ಟ್ ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸೊ ಅದ್ರ ಬಗ್ಗೆ ನೋಡ್ಕೊ ಬರೋಣ ಬನ್ನಿ. ಸೊ ಪ್ರೋಮೋ ನೋಡೋಣ ಬನ್ನಿ.
ಡ್ರಾಮಾ ಮಾಡೋಣ, whatever the line is, ಏನಕ್ಕೆ ಮಾತಾಡ್ಕೊಂಡ್ರಿ ಮೇಡಮ್ ಇದು?
ಚೇಂಜಿಂಗ್ ರೂಮಲ್ಲಿ ಮಾತಾಡಿದ್ದೆ.
ಚೇಂಜಿಂಗ್ ರೂಮ್ ಇರೋದು ಏನಕ್ಕೆ?
ಸೊ ವೀಕ್ಷಕರೇ, ಏನಪ್ಪ ವಿಷಯ ಅಂದರೆ ಅವರು ಲೈಕ್ ಮೆಣಸಿನ್ಕಾಯಿ ಟಾಸ್ಕ್ ಏನಿರುತ್ತೆ, ಸೊ ಅದರಲ್ಲಿ ಲೈಕ್ ಅಶ್ವಿನಿ ಅವರು ಒಂದು ಮೆನ್ಷನ್ ಮಾಡಿದ್ರು. ಸೊ ಏನದು ಅಂದರೆ ಲೈಕ್ ನಾವಿಬ್ರು ಫ್ರೆಂಡ್ಶಿಪ್ ಬ್ರೋಕನ್ ಅಂತ ಲೈಕ್ ಸುಮ್ಮನೆ ಸುಮ್ಮನೆ ನಾಟಕ ಮಾಡ್ತಿದ್ರು, ಇದೆಲ್ಲ ಪ್ರೀ ಪ್ಲ್ಯಾಂಡ್ ಆಗಿತ್ತು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಲೈಕ್ ಕಿಚ್ಚ ಅವರು ಕೇಳ್ತಾರೆ, ನೀವು ಇದನ್ನ ಎಲ್ಲಿ ಮಾಡ್ಕೊಂಡ್ರಿ, ಲೈಕ್ ಎಲ್ಲಿ ಪ್ಲ್ಯಾನ್ ಮಾಡ್ಕೊಂಡ್ರಿ ಅಂತ ಕೇಳ್ತಾರೆ. ಸೊ ಅದಕ್ಕಾಗಿ ಲೈಕ್ ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ ನಾವು ಇದೆಲ್ಲ ಲೈಕ್ ಡ್ರೆಸ್ಸಿಂಗ್ ರೂಮಲ್ಲಿ ಮಾಡ್ಕೊಂಡು ಅಂತ ಹೇಳ್ತಾರೆ ವೀಕ್ಷಕರೇ. ಇದೊಂದು ಲೈಕ್ ವಿರುದ್ಧವಾಗಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದಕ್ಕೆ ಕಿಚ್ಚ ಅವರು ಒಳ್ಳೆ ಕ್ಲಾಸ್ ತಗೋತಾರೆ ಜಾನ್ವಿ ಅವ್ರಿಗೆ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ಜಾನ್ವಿ ಅವ್ರಿಗೆ ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ ನೀವು ಲೈಕ್ ಹೇಳ್ತೀರಾ ವಾಹಿನಿ ಕಡೆಯಿಂದ ಬಂದವ್ರಿಗೆ ಬಿಗ್ ಬಾಸ್ ಅವರು ಬೇಗನೆ ಮನೆಯಿಂದ ಕಳ್ಸಲ್ಲ ಅಂತ ಹೇಳ್ತಾರೆ. ಇದು ಯಾರಿಗಪ್ಪ ಹೇಳ್ತಾರೆ ಅಂದರೆ ಲೈಕ್ ಜಾನ್ವಿ ಅವರು ಹೇಳಿರ್ತಾರೆ, ಲೈಕ್ ಸೀರಿಯಲ್ ಮಾಡಿ ಬಂದಿರ್ತಾರಲ್ಲ ಅವ್ರಿಗೆಲ್ಲ ಲೈಕ್ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ಬಿಗ್ ಬಾಸ್ ಅವರು ಅಂತ ಹೇಳಿರ್ತಾರೆ. ಅದು ಸ್ಪಂದನ ಅವ್ರಿಗೆ ಮೆನ್ಷನ್ ಮಾಡಿ ಹೇಳಿರ್ತಾರೆ ವೀಕ್ಷಕರೇ. ಸೊ ಅದಕ್ಕಾಗಿ ಅದ್ರ ಬಗ್ಗೆ ಕ್ಲಾಸ್ ತಗೊಳ್ಳೋ ಮೂಲಕ ಕಿಚ್ಚ ಅವರು ಇದನ್ನು ಮ್ಯಾಟರ್ ಇಟ್ರಿ. ಆಮೇಲೆ ಇನ್ನೊಂದು ಹೇಳ್ತಾರೆ ಏನಪ್ಪಾ ಅಂದರೆ ವಾಹಿನಿಯವರು ಮಾಡಿದ್ದ ನಿಯಮಗಳನ್ನು ನೀವು ಪಾಲಿಸಿಲ್ಲ, ಇದೆ ಅಂತ ಸರಿ ಅಂತ ಕೇಳ್ತಾರೆ. ಸೊ ಇದರ ನಂತರ ಲೈಕ್ ನೆಕ್ಸ್ಟ್ ಏನಪ್ಪ ಆಗುತ್ತೆ ಅಂದರೆ ಸೊ ಜಾನ್ವಿ ಅವರು ರೀಸನ್ ಕೊಡ್ತಾರೆ. ಏನಪ್ಪ ರೀಸನ್ ಕೊಡ್ತಾರೆ ಅಂದರೆ
ಏನಕ್ಕೆ ಮಾತಾಡ್ಕೊಂಡ್ರಿ ಮೇಡಮ್? ಅವ್ರು ವಾಹಿನಿ ಕಡೆಯಿಂದ ಬಂದವರು ಅವ್ರನ್ನೆಲ್ಲ ಹೊರಗಡೆ ಹಾಕಲ್ಲ ಅಂತ ಹೇಳ್ತೀರಿ ನೀವು. ಬಟ್ ನಿಮಗೆ ಇಷ್ಟು ತಿಳುವಳಿಕೆ ಇರೋರು ವಾಹಿನಿ ಹಾಗೂ ಶೋ ಹಾಕಿರೋರು ರೂಲ್ಸ್ ಬಗ್ಗೆನೂ ಗೊತ್ತಿರ್ಬೇಕಲ್ವಾ ಚಾರ್ಲಿ?
ಸೊ ಇವ್ರು ಏನಕ್ಕಪ್ಪ ಮಾಡ್ತಾರೆ ಅಂದರೆ ಅವ್ರು ಹೇಳ್ತಾರೆ, ಜಾನ್ವಿ ಅವರು ಹೇಳ್ತಾರೆ, ಇದನ್ನು ನಾವು ನಾಮಿನೇಷನ್ ಎಲ್ಲರೂ ನಾಮಿನೇಷನ್ ಮಾಡ್ಬೇಕಾರೆ ಸೊ ನಾವು ನಾವು ಅಂತ ಇದ್ರು, ಅದಕ್ಕಾಗಿ ನಾವು ಈ ಥರ ನಾಟಕನ ಆಡಿದ್ದು ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ನೆಕ್ಸ್ಟು ಬಂದರೆ ಸೊ ನೆಕ್ಸ್ಟು ಕ್ಲಾಸ್ ತೊಗೊಂಡಿದ್ದಾರೆ ಧ್ರುವಂತ್ ಅವ್ರಿಗೆ. ಸೊ ಧ್ರುವಂತ್ ಅವ್ರಿಗೆ ಏನಕ್ಕಪ್ಪ ಕ್ಲಾಸ್ ತೊಗೊಂಡಿದ್ದಾರೆ ಅಂದರೆ ಸೊ ಅದು ಲೈಕ್ ಕಿಚ್ಚ ಅವ್ರಿಗೇನೆ ಬೈತಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಕಿಚ್ಚ ಅವ್ರಿಗೇನೆ ಬೈತಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಏನಕ್ಕಪ್ಪ ಅಂದರೆ ಧ್ರುವಂತ್ ಅವ್ರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ ರಕ್ಷಿತಾ ಅವ್ರಿಗೆ ಜಾಸ್ತಿ ಮಾತಾಡೋಕ್ಕೆ ಚಾನ್ಸ್ ಕೊಡ್ತಾರೆ, ಅದೇ ನನಗೆ ಕೊಡಲ್ಲ ಚಾನ್ಸು ಅಂತ ಧ್ರುವಂತ್ ಅವರು ಹೇಳಿದ್ದಾರೆ. ಸೊ ಅದಕ್ಕಾಗಿ ಲೈಕ್ ಕಿಚ್ಚ ಅವರು ಒಳ್ಳೆ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ನಂತರ ಲೈಕ್ ನೆಕ್ಸ್ಟ್ ಪ್ರೋಮೋ ಬಿಡಿದ್ರೆ
ಇದನ್ನ ನೀವಿಬ್ರು ಸೇರಿ ಯಾರು ಇರಿಟೇಟ್ ಮಾಡಕ್ ಮಾಡಲ್ಲ.
ಒಬ್ರು ಇದ್ರು.
ಸೊ ಕಿಚ್ಚ ಅವರು ಲೈಕ್ ರಕ್ಷಿತಾ ಹಾಗೂ ಗಿಲ್ಲಿ ಅವ್ರಿಗೆ ಒಳ್ಳೆ ಕ್ಲಾಸ್ ತಗೋತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ರಕ್ಷಿತಾ ಅವ್ರಿಗೆ ಹೇಳ್ತಾರೆ, ನೀವು ಗಿಲ್ಲಿನ ಮಾತನ್ನೆಲ್ಲ ಕೇಳ್ತಾ ಇದ್ರಿ
ನೀವಿಬ್ರು ಸೇರಿ ಎಲ್ಲರಿಗೂ ಇರಿಟೇಟ್ ಮಾಡಕ್ ಮಾಡಿದ್ರ?
ಸೊ ಅದಕ್ಕಾಗಿ ಕೇಳ್ತಾರೆ, ಸೊ ಇದೆಲ್ಲ ನೀವು ಎಲ್ಲರಿಗೂ ಇರಿಟೇಟ್ ಮಾಡೋಕ್ಕೋಸ್ಕರ ಮಾಡಿದ್ರಾ ಅಂತ ಕೇಳ್ತಾರೆ. ಅದಕ್ಕಾಗಿ ರಕ್ಷಿತಾ ಅವ್ರು ಹೇಳ್ತಾರೆ, ಹ್ಞೂ ನಾವು ಅದಕ್ಕೆ ಮಾಡಿದ್ದು ಅಂತ ಹೇಳ್ತಾರೆ. ಸೊ ಅದ ನಂತರ ಗುರಾಯಿಸ್ತಾ ನೋಡ್ತಾರೆ ಹೇಳ್ಬೋದು.
ನಿನ್ನ ಸ್ವಂತ ಏನಕ್ಕೆ ಇರಿಟೇಟ್ ಮಾಡ್ಬೇಕು ನಿನ್ನ?
ನಿಮ್ಗೆ ಯಾವಾಗ ಅನಿಸ್ತು
ಸೊ ಇದೊಂದು ಅಂತೂ ಮಸ್ತಾದ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು ವೀಕ್ಷಕರೇ. ಏನಕ್ಕಪ್ಪ ಅಂದ್ರೆ ಸೊ ಗಿಲ್ಲಿ ಲೈಕ್ ಕಿಚ್ಚ ಅವರು ಕೇಳ್ತಾರೆ, ಏನಕ್ಕೆ ನೀವು ಮಾಡಿದ್ರಿ ಅಂತ. ಅದಕ್ಕಾಗಿ ರಕ್ಷಿತ್ ಅವರು ಎದುರು ಉತ್ತರನೆ ಕೊಡ್ತಾರೆ ಅಂತ ಹೇಳ್ಬೋದು. ಏನಪ್ಪ ಹೇಳ್ತಾರೆ ಅಂದ್ರೆ, ನೀವು ಯಾವಾಗ ನಾನು ಆ ಥರ ಮಾಡಿದೆ ಅಂತ ಅನ್ಸುತ್ತೆ ಅಂತ ಕೇಳ್ತಾರೆ. ಕಿಚ್ಚ ಅವ್ರಿಗೇನೆ ಕೇಳ್ತಾರೆ ವೀಕ್ಷಕರೇ.
ಅವರಿಗೆ ಇರಿಟೇಟ್ ಮಾಡಿದ್ದೀನಿ?
ಅದೇ ಈಗ ನನ್ನ ಪಿತ್ತ ನೆತ್ತಿಗೇರಿತ್ತಲ್ಲ, ಅದಕ್ಕಿಂತ ಮುಂಚೆ ಅನ್ನಿಸ್ತು.
ಆಗ ಕಿಚ್ಚ ಅವ್ರು ಏನಪ್ಪ ಹೇಳ್ತಾರೆ ಅಂದ್ರೆ, ನನ್ನ ಪಿತ್ತ ನೆತ್ತಿಗಿರೋಷ್ಟೊತ್ತಿಗೆ
ರಕ್ಷಿತಾ ಅವ್ರೆ, ನಾನು ಎರಡು ರೀತಿ ಇರುತ್ತಲ್ಲ, ಅದಕ್ಕಿಂತ ಮುಂಚೆ ಅನ್ನಿಸ್ತವ ರಕ್ಷಿತಾ.
ಅವ್ರ ಪಿತ್ತ ನೆತ್ತಿಗೇರೋಕ್ಕಿಂತ ಮುಂಚೆ ಈ ಥರ ಅನಿಸ್ತು ಅಂತ ಹೇಳ್ತಾರೆ ವೀಕ್ಷಕರೇ. ಇದೊಂದು ತಪ್ಪು ಮಾತು ಅನಿಸುತ್ತೆ ವೀಕ್ಷಕರೇ. ಏನಕ್ಕಪ್ಪ ಅಂದರೆ ರಕ್ಷಿತ್ ಅವ್ರ ಹತ್ರ ಮಾತಾಡಬಾರ್ದಾಯ್ತು. ಕಿಚ್ಚ ಅವರು ರಕ್ಷಿತ್ ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ ವೀಕ್ಷಕರೇ. ಸೊ ಇದೊಂದು ವಿಷಯ ಹೇಳ್ಬೇಕಾಯ್ತು, ಹೇಳಿದ್ದೀನಿ ವೀಕ್ಷಕರೇ. ನೆಕ್ಸ್ಟು ಲೈಕ್ ಇನ್ನು ಲೈಕ್ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ, ಅವರು ಡಿಸರ್ವಿಂಗ್, ಅದ್ರ ಬಗ್ಗೆ ಪೂರ್ತಿ ತಿಳ್ಕೊತೀನಿ. ಸೊ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಅಂದರೆ ಅಶ್ವಿನಿ ಅವ್ರಿಗೆ ಸಿಕ್ಕಿದೆ ವೀಕ್ಷಕರೇ. ಸೊ ನನ್ನ ಪ್ರಕಾರ ಉತ್ತಮನವ್ರಿಗೆ ಡಿಸರ್ವಿಂಗ್ ಇಲ್ಲ ಅನ್ಸುತ್ತೆ. ಹಾಗೂ ಈ ವಾರದ ಕಿಚ್ಚನ ಚಪ್ಪಾಳೆ ಏನಿದೆ ಅದು ಸಹ ಸ್ವಲ್ಪ ಏನೋ ಒಂದು 100%ಗೆ ಒಂದು 80% ಏನೋ ಲೈಕ್ ಡಿಸರ್ವಿಂಗ್ ಅನ್ಸುತ್ತೆ, ಇನ್ನು 20% ಡಿಸರ್ವಿಂಗ್ ಅಲ್ಲ ಅನ್ಸುತ್ತೆ. ಯಾಕಪ್ಪ ಅಂದರೆ ಸೊ ಅವ್ರೇನೋ ಟಾಸ್ಕು ಆಡಿದ್ರು, ಬಟ್ ಅಷ್ಟೊಂದೇನು ಡಿಸರ್ವಿಂಗ್ ಎಲ್ಲ ಅನಿಸ್ತು ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಏನು, ಅಶ್ವಿನಿಗೆ ಸಿಗಬೇಕಾಯ್ತಾ ಸಿಗಬಾರ್ದಾಯ್ತಾ ಒಂದು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಹಾಗೂ ಈ ವಾರ ಯಾರು ಎಲಿಮಿನೇಟ್ ಹೋಗ್ತಾರೆ, ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾರೆ ಇರ್ತೀನಿ. ಇವೆಲ್ಲ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.